ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯ ಚಿಕ್ಕ ತಿರುಪತಿ ಅಯ್ಯಪ್ಪ ಸ್ವಾಮಿ ದೇವಾಲಯದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೆನಪಿನಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ, ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಸಹ ಏನಿವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸವಿ ನೆನಪಿನಲ್ಲಿ
ಶಿಬಿರದಲ್ಲಿ ಮುನ್ನೂರಕ್ಕೂ ಹೆಚ್ಚು ರೋಗಿಗಳಿಗೆ ತಪಾಸಣೆ ನಡೆಸಲಾಗಿದ್ದು, ಉಚಿತ ಚಿಕಿತ್ಸೆಗಾಗಿ ನಾಳೆ ಅರವತ್ತಕ್ಕೂ ಹೆಚ್ಚು ರೋಗಿಗಳು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ತೆರಳಲಿದ್ದಾರೆ.
ತಾಲೂಕಿನಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರಥಮವಾಗಿ ಮಾಲೂರಿನಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡಿದ ಮೇಲೆ ಎರಡನೇ ಕಾರ್ಯಕ್ರಮ ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗಾಗಿ ನಾನು ನಮ್ಮ ಸ್ವಾಭಿಮಾನಿ ಜನತಾ ಪಕ್ಷದ ಬೇಡ ತರ ಕಾಣ್ತಾ ಇದ್ದಾರೆ. ನಾನು ಆಗ್ಬೇಕು. ದಯಮಾಡಿ ಯಾರ್ಯಾರು ಹಿಂಬ ಹಿಂಬದಿಯಲ್ಲಿ ನಿಂತಿದ್ದೀರಿ ಅವರೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ತಾವೆಲ್ಲರೂ ಸಹ ತಪಾಸಣೆ ಆದಂತವರು ಈ ಚೇರಿನ ವ್ಯವಸ್ಥೆಯಲ್ಲಿ ಚೇರಿನ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯಲ್ಲಿ ಕುತ್ಕೊಬೇಕು. ನಮ್ಮ ಹಿರಿಯ ನಾಯಕರಾದಂತ ಹನುಮಪ್ಪನವ್ರು ಬರ್ತಾ ಇದ್ದಾರೆ, ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ ಮಾಡ್ತೇನೆ. ಹಾಗೆ ಸನ್ಮಾನ್ಯ ದೇವ ರಾಜಾರಾಮ್ ಅವ್ರು ಬರ್ತಾ ಇದ್ದಾರೆ, ಅವ್ರಿಗೂ ನಾನು ಈ ಒಂದು ಉಚಿತ ಚಿಕಿತ್ಸಾ ಶಿಬಿರ ಆವರಣಕ್ಕೆ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಮಾಡ್ತೇನೆ. ನಮ್ಮ ನಾಯಕರುಗಳೇನು ಹಿರಿಯ ಮುಖಂಡರಿದ್ದಾರೆ ಅವರೆಲ್ಲರೂ ಫಸ್ಟ್ ಶುಗರ್ ಚೆಕ್ ಮಾಡ್ಕೊಳ್ಳಿ, ಬ್ಲಡ್ ಚೆಕ್ ಮಾಡಿಸ್ಕೊಳ್ಳಿ. ನಾವು ತಾವು ಫಸ್ಟ್ ತಪಾಸಣೆಯನ್ನ ಮಾಡಿಸ್ಕೊಂಡು ಇನ್ನೂ ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿ ದೃಢವಾಗಿ ಈ ಪಕ್ಷವನ್ನ ಕಟ್ಟುವಂತ ಕೆಲಸ, ಶಕ್ತಿಯನ್ನ ತುಂಬಬೇಕು. ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೆಲಸವನ್ನ ಮಾಡ್ತೇವೆ. ಶ್ರೀನಿಧಿಯವರು ದಯಮಾಡಿ ಬನ್ನಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರನ್ನ ಈ ವೇದಿಕೆಗೆ ಕರ್ಕೊಂಡ್ ಬರುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕು. ದಯಮಾಡಿ ಚೇರ್ಗಳನ್ನ ಚೇರ್ನ ವ್ಯವಸ್ಥೆ ಈ ಕಡೆ ತೊಂಬರಪ್ಪ, ಈ ಕಡೆ ಎಡಬದಿಯಲ್ಲಿ ಚೇರ್ನ ವ್ಯವಸ್ಥೆ ಮಾಡಿ. ಈಗ ತಾವ್ಯಾರ್ಯಾರು ತಪಾಸಣೆ ಮಾಡ್ಕೊಂಡಿದ್ದೀರಿ, ನಿಮಗೆ ಡಾಕ್ಟರ್ಸ್ ಏನ್ ಹೇಳಿದ್ದಾರೆ, ಹೆಚ್ಚಿನ ಚಿಕಿತ್ಸೆಯನ್ನ ಬೆಂಗಳೂರಿನಲ್ಲಿ ಕೊಡಿಸುವಂತ ಕೆಲಸ ಮಾಡ್ತೀವಿ. ಬೆಂಗಳೂರಿಗೆ ನಾವೇ ಕರ್ಕೊಂಡು ಹೋಗಿ ನಾವೇ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ನಾವೇ ಉಚಿತವಾಗಿ ತಮಗೆ ಎಲ್ಲ ರೀತಿಯ ಚಿಕಿತ್ಸೆಯನ್ನ ಕೊಡಿಸಿ. ಕೆಂಪಣ್ಣ ಬರಪ್ಪ ಇಲ್ಲಿ, ಕೆಂಪಣ್ಣನ್ಗೊಂದು ಚೇರ್ ಕೊಡಿ.
ಸನ್ಮಾನ್ಯ ಬಾಬು ರೆಡ್ಡಿ ಅವರು ಕುಂಭಮೇಳಕ್ಕೆ ಹೋಗಿ ಈಗ ತಾನೇ ಬರ್ತಾ ಇದ್ದಾರೆ. ಅವ್ರಿಗೂ.
ಈ ವಾರದಂತೆ ಈ ಈ ವಾರ ಕೂಡ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸವಿ ನೆನಪಿನಲ್ಲಿ ಹಾಗೆ ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಈ ಒಂದು ಆರೋಗ್ಯ ಶಿಬಿರವನ್ನು ಈ ಒಂದು ಚಿಕ್ಕ ತಿರುಪತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಪ್ರತಿಯೊಂದು ಗ್ರಾಮಗಳಿಂದನೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ಕೆಲಸ ಮಾಡಿ ಪ್ರತಿಯೊಬ್ಬರು ಮನೆ ಮನೆಗೂ ಕೂಡ ಪಾಂಪ್ಲೆಟ್ನ ತಲುಪಿಸಿ ಇವತ್ತು ಯಾರಿಗೆಲ್ಲ ಸಮಸ್ಯೆಗಳಿದೆ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಚಿಕಿತ್ಸೆಗೆ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ನಿಜಕ್ಕೂ ಒಂಥರ ಸಂತೋಷ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಏನು ಕಳೆದ ಕ್ಯಾಂಪಲ್ಲಿ ಸುಮಾರು ಅರವತ್ತು ಜನಕ್ಕಿಂತ ಹೆಚ್ಚು ಆರೋಗ್ಯ ಚಿಕಿತ್ಸೆಗೆ ಆಸ್ಪತ್ರೆಗೆ ಹೋಗಿದ್ರು. ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ ಇಂದ ಹಿಡಿದು ಎಲ್ಲ ಉಚಿತವಾಗಿ ಮಾಡಿ ಇವತ್ತು ಕಳ್ಸ್ಕೊಡೋಂಥದ್ದು ಸಪ್ತಗಿರಿ ಆಸ್ಪತ್ರೆ ಅವ್ರು ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ.
ಸರ್, ಈ ಬರೀ
ಇವತ್ತಿನ ಕ್ಯಾಂಪಲ್ಲಿ ಎಷ್ಟು ಸಾವಿರ ಜನ ಬಂದಿದ್ದಾರೆ ಸರ್?
ಈಗ ಪ್ರಾರಂಭ ಆಗಿದೆ, ಇನ್ನು ಸಂಜೆ ಮೂರು ಗಂಟೆವರೆಗೂ ಕ್ಯಾಂಪ್ ನಡೀತಾನೆ ಇರುತ್ತೆ. ಹಲವಾರು ಈಗಾಗಲೇ ಒಂದು ಆರುನೂರು ಏಳ್ನೂರು ಜನಕ್ಕಿಂತ ಹೆಚ್ಚು ಬಂದಿದ್ದಾರೆ. ಇನ್ನು ಸಂಜೆವರೆಗೂ ಮೂರು ಗಂಟೆವರೆಗೂ ಪ್ರತಿಯೊಂದು ಗ್ರಾಮಗಳಿಂದ ಬರ್ತಾ ಇರ್ತಾರೆ.
ಸರ್, ಉಚಿತ ಆರೋಗ್ಯ ಶಿಬಿರ ಅಂದ್ರೆ ಬರೀ ಆರೋಗ್ಯ ತಪಾಸಣೆ ಮಾಡಿ ಕಳಿಸೋದೇ ಆಗ್ತದೆ. ಇದನ್ನು ಶಸ್ತ್ರಚಿಕಿತ್ಸೆ ಕಂಡ್ಕೊಂಡಿದ್ದೀರಾ, ಯಾವ ರೀತಿ ಇದು?
ನೋಡಿ, ಇದು ಇದುವರೆಗೂ ನಾವು ಕೂಡ ಕಂಡು ಬಂದ ನಾವು ಕೂಡ ನೋಡಿರೋದಾದ್ರೆ ಪ್ರತಿಯೊಂದು ಆರೋಗ್ಯ ಶಿಬಿರಗಳಂತ ಕ್ಯಾಂಪ್ಗಳು ಮಾಡ್ತಾರೆ, ಆಯ್ತಾ? ಆ ಕ್ಯಾಂಪ್ಗಳು ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಚಿಕಿತ್ಸೆ ಕ್ಯಾಂಪ್ ಹೆಸರಲ್ಲಿ ಕ್ಯಾಂಪ್ ಮಾಡ್ತಾರೆ. ಅವ್ರಿಗೇನು ಸಮಸ್ಯೆಗಳಿದೆಯೋ ಅವನ್ನ ಆಸ್ಪತ್ರೆಗೆ ಇಂಥ ಆಸ್ಪತ್ರೆಗೆ ಹೋಗಿ ಅಂತ, ಆಸ್ಪತ್ರೆಗೆ ಬನ್ನಿ ಅಂತಾರೆ. ಅಲ್ಲಿ ಹೋದ್ಮೇಲೆ ಎರಡು ಲಕ್ಷ, ಮೂರು ಲಕ್ಷ, ಐವತ್ತು ಸಾವಿರ ಟ್ರೀಟ್ಮೆಂಟ್ಗಳು ಇದಕ್ಕೆ ಇದಕ್ಕೆ ಇಷ್ಟು ಇಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಅವ್ರು ಯಾರು ಉಚಿತವಾಗಿ ಮಾಡಲ್ಲ. ಸಪ್ತಗಿರಿ ಆಸ್ಪತ್ರೆಯವರು ಪ್ರತಿಯೊಂದು ಕೂಡ ಆಪರೇಷನ್ ಇಂದ ಹಿಡಿದು ಪ್ರತಿಯೊಂದು ಉಚಿತವಾಗಿ ಮಾಡ್ತಾರೆ. ಯಾವುದೆಲ್ಲ ಸಣ್ಣ ಪುಟ್ಟ ಅವರ ಆಸ್ಪತ್ರೆಯಲ್ಲಿ ಯಾವುದಾದ್ರೂ ಒಂದೋ ಎರಡೋ ಸ್ಕ್ಯಾನಿಂಗ್ ಇರಲ್ಲ ಅಂಥದ್ದು ಹೊರಗಡೆ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕು. ಅಂಥದ್ದು ಏನಾನಿದ್ರೆ ಅವ್ರು ಹೊರಗಡೆ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕಾಗತ್ತೆ, ಅದೊಂದು ಇರುತ್ತೆ. ಎರಡನೇದು, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಯಾರಿಗೆ ಆಧಾರ್ ಕಾರ್ಡ್ ಇರಲ್ಲ, ಹೊರಗಡೆ ಅವರು ಯಾರಾದ್ರೂ ಬಂದಿದ್ರೆ ಅಂಥವ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಇಲ್ದೇ ಇದ್ರೆ ಕೂಡ ಅವ್ರಿಗೂ ಉಚಿತವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅವ್ರಿಗೂ ಆಪ್ರೇಷನ್ ಆಗಿರ್ಬೋದು, I C ಆಗಿರ್ಬೋದು, ಎಲ್ಲ ಕೂಡ ಫ್ರೀ ಕೊಡ್ತಾರೆ. ಆದರೆ ಮೆಡಿಷನ್ಗೆ ಏನು ಇದೆಯೋ ಅದು ಅದನ್ನು ಅವರು ಚಾರ್ಜ್ ಕಟ್ಕೊಬೇಕಾಗತ್ತೆ. ಅದೇ B B P L card, Ayushman Bharat card ಯಾವುದೆಲ್ಲ ಇದೆಯೋ ಸರ್ಕಾರದ ಬರುತ್ತೆ ಯೋಜನೆಗಳು ಯಾವುದೇ ಇದ್ರೂ ಕೂಡ ಉಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ಮಾಡೋಂಥ ಕೆಲಸ ಸಪ್ತಗಿರಿ ಆಸ್ಪತ್ರೆಯವರು ಮಾಡ್ತಾ ಇದ್ದಾರೆ. ತುಂಬ ಮಾಲೂರು ತಾಲೂಕು ಜನಕ್ಕೆ ಕೂಡ ಅನುಕೂಲ ಆಗ್ತಾಯಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇವತ್ತು ಏನು ಈ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಮಾಡ್ತಾ ಇದ್ವು, ಇದೇ ರೀತಿ ಪ್ರತಿಯೊಂದು ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಎರಡು ದಿವಸಕ್ಕೆ ಮುಂಚೆ ತಿಳಿಸಿ ಕ್ಯಾಂಪ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವು ನಮ್ಮ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು, ಆ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.